ಎಲ್ಲರಿಗೂ ನಮಸ್ಕಾರ. ಈ ದಿನ ನನ್ನ ಜನ್ಮದಿನದಂದು ಸಿರಾ ನಗರ ಮತ್ತು ಗ್ರಾಮಾಂತರ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಇವತ್ತು ಮುಂಜಾನೆ ಕೂಡ ನಮ್ಮ ಬೆಂಗಳೂರು ನಿವಾಸಕ್ಕೆ ಇವತ್ತು ಬಂದು ನನಗೆ ಶುಭಾಶಯಗಳನ್ನು ಕೋರಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ನಾನು ಕೂಡ ಈ ಒಂದು 2 ದಿನದ ಹಿಂದೆ ಎಲ್ಲರಲ್ಲೂ ಒಂದು ಕೋರಿಕೆ ಇಟ್ಟಿದ್ದೆ, ದಯಮಾಡಿ ಯಾರು ಕೂಡ ಈ ಫ್ಲೆಕ್ಸ್ ಬಂಟಿಂಗ್ ಅಥವಾ ಪೋಸ್ಟ್ಗಳನ್ನು ಯಾರು ಕೂಡ ಹಾಕ್ತಕ್ಕಂಥ ಒಂದು ಕಾರ್ಯ ಮಾಡಬೇಡಿ, ದುಂದು ವೆಚ್ಚ ಮಾಡೋದು ಬೇಡ ಅಂತಕ್ಕಂಥದ್ದೊಂದು ವಿನಂತಿಯನ್ನು ಇಟ್ಟಿದ್ದೆ. ಕಳೆದ ಕಳೆದ ವರ್ಷವೂ ಕೂಡ ಇದೇ ರೀತಿ ವಿನಂತಿ ಇಟ್ಟಿದ್ವಿ, ಈ ವರ್ಷವೂ ಕೂಡ ನಾನು ಕೇಳ್ಕೊಂಡಿದ್ದೆ. ಅದಕ್ಕೆ ಸ್ಪಂದಿಸಿ ನಮ್ಮ ಅಭಿಮಾನಿಗಳು ಯಾರು ಕೂಡ ಇವತ್ತು ಸಿರಾ ನಗರದಲ್ಲಿರ್ಬೋದು ಅಥವಾ ಗ್ರಾಮೀಣ ಭಾಗದಲ್ಲಿರ್ಬೋದು, ಯಾರು ಕೂಡ ಫ್ಲೆಕ್ಸ್ ಅಥವಾ ಪೋಸ್ಟ್ಗಳನ್ನು ಹಾಕ್ತಕ್ಕಂಥ ಕಾರ್ಯಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿಲ್ಲ. ಇದಕ್ಕೆ ನಾನು ಕೃತಜ್ಞತೆಗಳನ್ನು ಹೇಳಲು ಬಯಸ್ತೇನೆ. ಏಕೆಂದರೆ ಜನ್ಮದಿನ ಅಂತಕ್ಕಂಥದ್ದು ನಮ್ಮ ಹೃದಯ ಮನಸ್ಸುಗಳ ಬೆಸುಗೆ. ಎಲ್ಲರೂ ಕೂಡ ಎಲ್ಲರ ಒಂದು ಹಾರೈಕೆ, ಒಂದು ಶುಭಾಶಯ, ಒಂದು ಆಶೀರ್ವಾದದ ಮೂಲಕ ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾಗಿದ್ದು ದಿನ. ಇವತ್ತು ತಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಾವು ಇವತ್ತು ಬಂದು, ಇವತ್ತು ಮುಂಜಾನೆಯಿಂದ ಕೂಡ ಇವತ್ತು ಬಂದು ಈವರೆಗೂ ಸಹಿತ ಎಲ್ಲರೂ ಕೂಡ ನನ್ನ ಜೊತೆಯಲ್ಲಿದ್ದು ನನಗೆ ನನ್ನ ಇವತ್ತು ಜನ್ಮದಿನವನ್ನು ವಿಶೇಷವಾಗಿ ಒಂದು ಅನುಭವ ಕೊಡ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ತಾವೆಲ್ಲರೂ ಕೂಡ ನಾನು ತೊಡಗಿಸ್ಕೊಂಡಿದ್ದೀರಿ. ನಮ್ಮೆಲ್ಲರಿಗೂ ಕೂಡ ನಾನು ಅತ್ಯಂತ ಆಭಾರಿ. ನಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಹೇಳಲು ಬಯಸ್ತೇನೆ. ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚು ನಾನು ಸಿರಾ ತಾಲೂಕಿನಲ್ಲಿ ತೊಡಗಿಸ್ಕೊಂಡು ಏನು 2.5 ವರ್ಷದಲ್ಲಿ ನಾವು ಮಾಡಿರ್ತಕ್ಕಂಥ ಸಾಧನೆ ಇನ್ನೂ ಹೆಚ್ಚು ಜನಪರ ಕಾರ್ಯಗಳನ್ನು, ಸಮಾಜ ಸೇವೆಯನ್ನು ಮಾಡುವ ಮುಖೇನ ನಾನು ನಾನು ನಮ್ಮ ಜನರೊಡನೆ ತೊಡಗಿಸ್ಕೊಂಡು ಇನ್ನೂ ಹೆಚ್ಚು ಅವರ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸಿ. ಎಲ್ಲರಿಗೂ ನಮಸ್ಕಾರ.